ಸಮಾಜದ ಆಗುಹೋಗುಗಳಲ್ಲಿ, ಚರ್ಚಿನ ಪರಿಸರದಲ್ಲಿರುವ ಕೆಲಸಗಳಿಗೆ ತಮ್ಮನ್ನೇ ತೊಡಗಿಸಿಕೊಂಡವರು. ಯುವಕರಾಗಿದ್ದುಕೊಂಡು ತಮ್ಮ ಯುವ ಏನು ಯುವ ಸ್ಪೀ ಸ್ಫೂರ್ತಿಯನ್ನು ಇವತ್ತು ಕೂಡ ಅವರು ಹೊರಸೂಸ್ತಾ ಇದ್ದಾರೆ. ಅದರಿಂದಾಗಿ ಎಲ್ಲ ಕೆಲಸ ಕಾರ್ಯಗಳಿಗೆ ಅವರು ಮಾಡಿದಂಥ ಎಲ್ಲ ಸೇವೆಗೆ ಆ, ಸೇವೆಯನ್ನು ನಾವು ಮನನ ಮಾಡಿಕೊಂಡು ಅವರ ಎಲ್ಲ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಮುಂದುವರಿಯಲಿ ಹಾಗೂ ದೇವರು ಅವರನ್ನು ಆಶೀರ್ವದಿಸಲಿ. ಅವರು ಮಾಡಿದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅವರಿಗೆ ಯಶಸ್ಸು ಸಿಗಲಿ ಅಂತೇಳಿ ಬೇಡಿಕೊಂಡು ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
Look back and thank God and everyone. Look within and evaluate and look forward and trust in God. Artificial intelligence ಅದರ ಬಗ್ಗೆ ಎಲ್ಲರೂ ಮಾತನಾಡ್ತಾರೆ ಈಗ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ನಾನು ಒಂದು ಮಾತು ಹೇಳ್ತೇನೆ, artificial intelligence will not replace the natural God given intelligence. Would you believe that? ಯಾಕಂದ್ರೆ ಈ ಮೆದುಳು ಉಂಟಲ್ಲ, ಈ ಬ್ರೈನ್ ಉಂಟಲ್ಲ, that is the best gift ಅಂತ ನಾನು ಹೇಳ್ತೇನೆ. Very very creative.
ಸನ್ಮಾನ.
ಕಾಂಪ್ಲೆಕ್ಸ್ನ ಅಭಿಮಾನಿಗಳೇ, ಮೂವತ್ತೆಂಟು ವರ್ಷ ಅಂತ ಎರಡನೇ ವರ್ಷಕ್ಕೆ ಬರುವಾಗ ಹ್ಯಾಪಿ ಅನಿವರ್ಸರಿ. ಎಡ್ವರ್ಡ್ ಡಿಸೋಜ್ ಅವರು ಈ ಒಂದು ಸಂಸ್ಥೆ ಆರಂಭ ಮಾಡುವಾಗ ಯಾರತ್ರ ಕೂಡ ಕಾಂಪಿಟಿಷನ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಅಂತ ಕೇಳಿದ್ರಲ್ಲ ನೀವು. ಯಾರತ್ರ ಕೂಡ ಕಾಂಪಿಟೇಷನ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ, ಅದಕ್ಕಾಗಿ ಐವತ್ತೇಳು ವರ್ಷ ಆದರೂ ಇವತ್ತು ಇಪ್ಪತ್ತೇಳು ವರ್ಷದವರಾಗಿ ಇದ್ದಾರೆ ಅವರು. See, that is the secret. ನಾನು ಯಾಕೆ ಹೇಳ್ತೇನೆ, ಇವತ್ತು ನಮಗೆ ಈ ಮಕ್ಕಳಿಂದ ಹಿಡಿದು ಸ್ಪರ್ಧೆ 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 ಸ್ಪರ್ಧೆಯಲ್ಲಿ ನಮ್ಮ ಸ್ಟ್ರೆಸ್ನಿಂದ ಇವತ್ತು ಇಪ್ಪತ್ತೈದು ವರ್ಷ ಆಗುವಾಗ ಏತ್ ಮಗ ನಿಕ್ ಐವ ಆಂಡ ಹಾ, ಆ ಸಿಚುವೇಶನ್ಗೆ ಬಂದಿದ್ದೇವೆ. ಮೂರನೇ ಕ್ಲಾಸ್ನ ಮಕ್ಕಳಿಗೆ, ನಮ್ಮ ಪೇರೆಂಟ್ಸ್ ಬೇಕಾದ್ರೆ ನೋಡಿ, ಮೂರನೇ ಕ್ಲಾಸ್ನ ಮಕ್ಕಳ ಮಕ್ಕಳಿಗೆ ಗೇಟಿಂದ ಒಳಗೆ ಬರುವಾಗ ಟೆಸ್ಟ್, ಶಾಲೆಯಲ್ಲಿ ಟೆಸ್ಟ್ ಆಗ್ತದೆ, ಒಳಗೆ ಬರುವಾಗ ಹಾ ಏನು ಮಗ ಎಕ್ಸಾಮ್ ಆಯ್ತಾ? ಆಯ್ತಮ್ಮ. ಹೇಗಿತ್ತು? First class. ಎಷ್ಟು ಸಿಗಬಹುದು? ಏನು ಮೂರನೇ ಕ್ಲಾಸ್ನವ್ರಿಗೆ ಎಷ್ಟು ಸಿಗಬಹುದು? ಒಂದು ಎಂಬತ್ತು ಸಿಗಬಹುದು ಮಮ್ಮಿ. ಹೌದಾ? ನೆರೆ ಮನೆಯ ಸುಮಲತಳಿಗೆ ಎಷ್ಟು ಸಿಗಬಹುದು? ಕಾಂಪಿಟಿಷನ್ ಅಲ್ಲಿ ಶುರುವಾಯಿತು.
Soulful samples lift the darkness to light. Deep kicks pound like a heartbeat fight. These.